ವೀಕ್ಷಕರೇ ನಮಸ್ತೆ, ನಾನು ನಿಮ್ಮ Singi Satish, News twenty three Karnataka Digital ನಿಂದ. ಏನು ಸರ್ವದೈವತ ಆ, ವಿದ್ಯಾಸಂಸ್ಥೆಯವರು ಆ, ಮಕ್ಕಳಿಗೆ ಆ, ವಿದ್ಯಾರ್ಥಿಗಳಿಗೆ ಆ, ನಾಟಿ ನೆಡುವಂತ ಸ್ಪರ್ಧೆ ಆಗಿರ್ಬೋದು, ಕೆ- ಇ- ಇಂದು ಕೆಸರುಗದ್ದೆ ಕ್ರೀಡಾಕೂಟವನ್ನು ಕೂಡ ಭಾರಿ ವಿಭಿನ್ನ ರೀತಿಯಲ್ಲಿ ಆ, ಭಾರಿ ಮಕ್ಕಳಿಗೆ ಒಂದು ಪ್ರಯೋಜನ ಆಗುವಂತ ರೀತಿಯಲ್ಲಿ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ಆ ವಿಚಾರದ ಬಗ್ಗೆ ನಾನು ಈ ವಿದ್ಯಾಸಂಸ್ಥೆಯ ಮುಖ್ಯ ಶಿಕ್ಷಕಿಯಾಗಿರುವಂತಹ ಮನೆಪಡ್ಡ ಶೀಲಾ ಬೋಪಣ್ಣನವರನ್ನ ಈಗ ಮಾತಾಡಿಸ್ತಿದ್ದೇನೆ.
ಎಲ್ರಿಗೂ ನಮಸ್ಕಾರ. ನಾನು ಸರ್ವದೈವತ ವಿದ್ಯಾಸಂಸ್ಥೆ ಅರವತ್ತೊಕ್ಲು ಇಲ್ಲಿಯ ಮುಖ್ಯ ಶಿಕ್ಷಕಿಯಾಗಿದ್ದೇನೆ, ಶೀಲಾ ಭೂಪಣ್ಣ ಮನೆಯಪಂಡ. ನಾವು ಪ್ರತಿ ವರ್ಷ ಕೂಡ ನಮ್ಮ ಶಾಲೆಯಲ್ಲಿ ಓದ್ತಾ ಇರುವಂತಹ ವಿದ್ಯಾರ್ಥಿಗಳಿಗೆ ನಾಟಿ ಕಾರ್ಯವನ್ನ ಮಾಡುವುದು ಹಾಗೂ ಗದ್ದೆಯಲ್ಲಿ ಕ್ರೀಡಾಕೂಟವನ್ನ ಮಾಡಿ ಮನರಂಜನೆಯನ್ನ ಪಡೆಯುವ ಉದ್ದೇಶವನ್ನ ಇಟ್ಟುಕೊಂಡು ಪ್ರತಿ ವರ್ಷ ಕ್ರೀಡಾಕೂಟವನ್ನ ಹಾಗೂ ನಾಟಿ ಕೆಲಸವನ್ನ ಮಾಡಿಸ್ತಾ ಇದ್ದೇವೆ. ಹಾಗೆ ಈ ವರ್ಷವೂ ಕೂಡ ನಮ್ಮ ಶಾಲೆಯ ಪ್ರಾಥಮಿಕ ಮತ್ತು ಪ್ರೌಢಶಾಲೆಯ ವಿದ್ಯಾರ್ಥಿಗಳಿಗೆ ಇಲ್ಲಿಯೇ ನಮ್ಮ ಶಾಲೆಯ ಆಡಳಿತ ಮಂಡಳಿಯವರ ಗದ್ದೆಯಲ್ಲಿ ಈ ಒಂದು ಕ್ರೀಡಾಕೂಟವನ್ನ ನಾವು ಏರ್ಪಾಡು ಮಾಡಿದ್ದೇವೆ. ಇದರ ಮುಖ್ಯ ಉದ್ದೇಶ ಏನು ಅಂತ ಹೇಳಿದ್ರೆ, ಇತ್ತೀಚಿನ ದಿನಗಳಲ್ಲಿ I T B T ಅಂತ ಹೇಳಿ ವಿದ್ಯಾಭ್ಯಾಸದ ನಂತರ ನಮ್ಮ ರಾಜ್ಯವನ್ನ ಬಿಟ್ಟು ಹೊರಗಡೆ ಹೋಗ್ತಾ ಇರುವಂತಹ ಮಕ್ಕಳಿಗೆ ನಮ್ಮ ಸ್ಥಳೀಯ ಕೃಷಿಯನ್ನ ಮನವರಿಕೆ ಮಾಡಿಕೊಳ್ಳುವುದು, ಜೊತೆಗೆ ಕೃಷಿಯ ಹಿಂದೆ ಒಬ್ಬ ರೈತನ ಕಷ್ಟ ಏನಿದೆ, ಅನ್ನದ ಬೆಲೆ ಎಷ್ಟಿದೆ ಅನ್ನೋದನ್ನ ಗುರುತು ಮಾಡಿಸ್ಬೇಕು, ಗೊತ್ತು ಮಾಡಿಸ್ಬೇಕು ಅನ್ನುವಂತ ಉದ್ದೇಶದಿಂದ ಗದ್ದೆಗೆ ಇಳಿದು ನಾಟಿ ಮಾಡಿ ಅದರ ಫಸಲನ್ನ ತೆಗೆಯುವಷ್ಟರವರೆಗಿನ ಕಲಿಕೆಯನ್ನ ನಾವು ಮಕ್ಕಳಿಗೆ ನೀಡ್ತಾ ಇದ್ದೇವೆ. ಇದರ ಜೊತೆಗೆ ಗದ್ದೆಗೆ ಇಳಿದು ಸಂಭ್ರಮಿಸುವಂತ ಕ್ಷಣ ಕ್ರೀಡಾಕೂಟ, ಹಾಗೆಯೇ ನಮ್ಮ ವಿದ್ಯಾರ್ಥಿಗಳಿಗೆ ಸ್ಪರ್ಧೆಯ ರೂಪದಲ್ಲಿ ನಾವು ಕ್ರೀಡಾಕೂಟವನ್ನ ಕೂಡ ಮಾಡಿದ್ದೇವೆ. ಮಕ್ಕಳೆಲ್ಲರೂ ತುಂಬಾ ಖುಷಿಯಾಗಿ ಇದರಲ್ಲಿ ಭಾಗವಹಿಸ್ತಾ ಇದ್ದಾರೆ. ಪೋಷಕರು ಕೂಡ ನಮ್ಗೆ ಉತ್ತಮ ರೀತಿಯಲ್ಲಿ ಸಪೋರ್ಟ್ ಅನ್ನ ನೀಡ್ತಾ ಇದ್ದಾರೆ. ವಿಶೇಷವಾಗಿ ನಮ್ಮ ಈ ವಿದ್ಯಾಸಂಸ್ಥೆಯ ಆಡಳಿತ ಮಂಡಳಿಯ ಅಧ್ಯಕ್ಷರು ನಮಗೆ ಈ ಮಕ್ಕಳನ್ನ ಗದ್ದೆಗೆ ಕರ್ಕೊಂಡು ಹೋಗ್ಲಿಕ್ಕೆ ಹಾಗೂ ವಿದ್ಯಾರ್ಥಿಗಳನ್ನ ಇದರಲ್ಲಿ ಭಾಗವಹಿಸ್ಲಿಕ್ಕೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಆ ಕಾರಣಕ್ಕಾಗಿ ನಾವು ಮೊಟ್ಟ ಮೊದಲಿಗೆ ಅವರಿಗೂ ಕೂಡ ಈ ಸಂದರ್ಭದಲ್ಲಿ ಧನ್ಯವಾದವನ್ನ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಪ್ರಕಾಶ್ ಮುನ್ನಪ್ಪ ಕಾಡ್ಯಮಾಡ. ನಾನು ಸರ್ವದೈವತ ವಿದ್ಯಾಸಂಸ್ಥೆಯ ಅಧ್ಯಕ್ಷನಾಗಿದ್ದೀನಿ. ಕೆಲವು ಸುಮಾರು ವರ್ಷದಿಂದ ನಾವು ಮಕ್ಕಳಿಗೆ ವಿವಿಧ ಕಾರ್ಯಕ್ರಮದಲ್ಲಿ ಈ ಸು- ಸಮಯದಲ್ಲಿ ಗದ್ದೆಯಲ್ಲಿ ಮಕ್ಕಳಿಗೆ ನಾಟಿ ನೆಡೋದು, ಪೈರು ಕೀಳೋದು, ಹಾಗೆ ಕೆಸರು ಗದ್ದೆಯ ಕ್ರೀಡೆಯನ್ನು ಸಹ ಆಯೋಜಿಸ್ತಾ ಬರ್ತಾ ಇದ್ದೀವಿ. ಅದೇ ಪ್ರಕಾರ ಈ ವರ್ಷ ಸಹ ಪ್ರೈಮರಿ ಮಕ್ಕಳನ್ನ ಕರೆದು ಅವರಿಗೆ ನಾಟಿ ಬಗ್ಗೆ ಮತ್ತು ಮಿಷಿನ್ ಅಲ್ಲಿ ಹಾಗೂ ಮ್ಯಾನ್ಯುವಲ್ ಎರಡನ್ನ ತೋರಿಸಿಕೊಟ್ಟು ಅವರಿಗೆ ನಾಟಿ ಬಗ್ಗೆ ಯಾವ ರೀತಿಯಲ್ಲಿ ಗದ್ದೆಯಲ್ಲಿ ಕೆಲಸ ಮಾಡುವ ಅನುಭವವನ್ನ ತೋರಿಸಿಕೊಟ್ಟಿದ್ದೀವಿ. ಹಾಗೇನೆ ಈಗ ಹೈಸ್ಕೂಲ್ ಮಕ್ಕಳಿಗೆ ಕೆಸರು ಗದ್ದೆಯಲ್ಲಿ ವಾಲಿಬಾಲ್, ಥ್ರೋ ಬಾಲ್ ಆಟವನ್ನ ಇಟ್ಟು ಅವರಿಗೆ ಒಂದು ಅನುಭವವನ್ನ ಕೊಡ್ಲಿಕ್ಕೆ ನಾವು ರೆಡಿ ಮಾಡಿದ್ದೀವಿ. ಈ ಅನುಭವದಿಂದ ಮಕ್ಕಳಿಗೆ ಜ್ಞಾನ ಇನ್ನೆಚ್ಚು ಹೆಚ್ಚಾಗಿ ಆ ಜ್ಞಾನ ಅವರ ಒಂದು ಗುಡ್ ವ್ಯಕ್ತಿತ್ವಕ್ಕೆ ಕಾರಣವಾಗುತ್ತೆ. ಅದಕ್ಕೆ ಪ್ರತಿ ವರ್ಷ ಕೆಸರುಗದ್ದೆ ಹಾಗೂ ವಿವಿಧ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ತಾ ಇದ್ದೀವಿ.
ನಮಸ್ಕಾರ, ನಾನು ಪೊನ್ನಿಮಠ ಪ್ರದೀಪ್, ಸರ್ವದೇವತಾ ಪ್ರೌಢಶಾಲೆ ಹಾಗೂ ಪಿಯು ವಿಭಾಗದ ಪ್ರಾಂಶುಪಾಲ. ನಮ್ಮ ಸಂಸ್ಥೆ ಸುಮಾರು ಮೂವತ್ತೈದು ವರ್ಷಗಳಿಂದ ಕೊಡಗಿನಲ್ಲಿ ತನ್ನದೇ ಆದ ಖ್ಯಾತಿಯನ್ನು ಪಡೆಯುತ್ತಾ, ಎಸ್ ಎಲ್ ಸಿಯಲ್ಲಿ ಶೇಕಡ ನೂರು ಫಲಿತಾಂಶ, ಪಿಯುಸಿಯಲ್ಲೂ ಕೂಡ ಶೇಕಡ ನೂರು ಫಲಿತಾಂಶವನ್ನು ತರುವುದರ ಜೊತೆಗೆ ಕ್ರೀಡೆಯಲ್ಲಿ, ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ, ವಿಜ್ಞಾನ ವಸ್ತು ಪ್ರದರ್ಶನದಲ್ಲಿ ಅತ್ಯುತ್ತಮ ಖ್ಯಾತಿಯನ್ನು ಪಡೆದ.
ನಮಸ್ತೆ, ನಾನು ಧರಣಿ ಅಂತ. ಸರ್ವದೇವತಾ ವಿದ್ಯಾಸಂಸ್ಥೆಯಲ್ಲಿ ಸುಮಾರು ಹತ್ತು ವರ್ಷಗಳಿಂದ ಸಮಾಜ ವಿಜ್ಞಾನ ಶಿಕ್ಷಕಿಯಾಗಿ ಕಾರ್ಯನಿರ್ವಹಿಸು ಕಾರ್ಯನಿರ್ವಹಿಸುತ್ತಿದ್ದೇನೆ. ಇವರು ಭೂಮಿಕಾ ಕಾವೇರಮ್ಮ, ಉಪನ್ಯಾಸಕರು, ಪಿ ಯು ಕಾಲೇಜ್, ಸರ್ವದೇವತಾ ವಿದ್ಯಾಸಂಸ್ಥೆ. ಹಾಗೆ ನಮ್ಮ ಜೊತೆ ಹಿಂದಿ ಉಪನ್ಯಾಸಕರಿದ್ದಾರೆ ಅಂಬ್ರೀನ್ ಅವರು. ಹಾಗೆ ಕೀರ್ತನಾ ಅವರು ಸಹ ಎಕನಾಮಿಕ್ಸ್ ವಿಷಯದಲ್ಲಿ ಉಪನ್ಯಾಸ ಮಾಡುತ್ತಿದ್ದಾರೆ ಕಾಲೇಜು ವಿಭಾಗದಲ್ಲಿ. ಹಾಗೆ ರೋಮಿ ಸುಬ್ಬಯ್ಯನವರು ಆ, ಗಣಿತ ಸ- ಸಬ್ಜೆಕ್ಟ್ ನನ್ನ ಮಾಡ್ತಾ ಇದ್ದಾರೆ ಕಾಲೇಜು ವಿಭಾಗದಲ್ಲಿ. ಹಾಗೂ ನಮ್ಮ ಕಾಲೇಜಿನ ವ್ಯವಸ್ಥಾಪಕರಾದ ನಿಧಿ ಸೋಮಣ್ಣನವರು ಸಹ.
ನನ್ನ ಹೆಸರು ಪ್ರಮೋದ್ ಅಂತ ಹೇಳಿ. ನಾನು ಸರ್ವೋದಯ ವಿದ್ಯಾಸಂಸ್ಥೆಯಲ್ಲಿ ದೈಹಿಕ ಶಿಕ್ಷಣದ ಶಿಕ್ಷಕನಾಗಿ ಆ ಕೆಲಸವನ್ನ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಈ ಒಂದು ಕ್ರೀಡಾಕೂಟವನ್ನ ಉದ್ದೇಶಿಸ್ಲಿಕ್ಕೆ ಏನಕ್ಕೆ ಮಾಡ್ತಾ ಇದ್ದೀವಿ, ಉದ್ದೇಶ ಏನಂತ ಹೇಳಿದ್ರೆ, ಈಗಿನ ಕಾಲದ ಮಕ್ಕಳು ಮೊಬೈಲ್ಗೆ ಮತ್ತು ಇನ್ನಿತರ ವಸ್ತುಗಳಿಗೆ ಎಡಿಕ್ಟ್ ಆಗಿರೋದ್ರಿಂದ ಅದರಿಂದ ಹೊರ ಬರ್ಲಿಕ್ಕೋಸ್ಕರ ಈ ತರ ಒಂದು ಕ್ರೀಡಾಕೂಟಗಳನ್ನ ಆಯೋಜನೆ ಮಾಡೋದ್ರಲ್ಲಿ ಮಾಡೋದ್ರಿಂದ ಮಕ್ಕಳು ಅದರಿಂದ ಹೊರಗಡೆ ಬಂದು ಇದರ ಈ ಕೆಸರುಗದ್ದೆ ಕ್ರೀಡಾಕೂಟದಲ್ಲಿ ಭಾಗವಹಿಸಿ ಈ ಮಣ್ಣಿನ ಸವಿರುಚಿಗಳನ್ನ ಪಡಿಬೋದು ಅಂತ ಹೇಳಿ ಈ ಒಂದು ಕ್ರೀಡಾಕೂಟವನ್ನ ನಾವು ಆಯೋಜನೆ ಮಾಡಿದ್ದೀವಿ.
Of class ten from Sarvadaivata Institution. We have got this wonderful opportunity of wetland playfield. We can see that students are enjoying for this and we have an amazing experience. Thank you for organizing this.
ಎಲ್ಲರಿಗೂ ಶುಭೋದಯ. ನಾನು ವಿದ್ಯಾ ಎಂ ಜಿ, ಹತ್ತನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಕೆ- ಕೆಸರುಗದ್ದೆ ಕ್ರೀಡಾಕೂಟವನ್ನು ಆಯೋಜಿಸಿದ ಆಡಳಿತ ಮಂಡಳಿ ಹಾಗೂ ಪ್ರಾಂಶುಪಾಲರು ಮತ್ತು ನನ್ನ ನೆಚ್ಚಿನ ಶಿಕ್ಷಕರಿಗೆ ಧನ್ಯವಾದಗಳು.
I'm Selena V K of class ten of Sarvadaivata Institution. Today we have gathered here to uh, play and uh, enjoy Krida, uh, Kesarugadde Krida Kuta. Our uh, managing trustee Prakash sir and principal uh, Pradeep sir and uh, sports masters Pramod sir and Santosh sir is organized this. We are enjoying this match and uh, playing today here. So I really thank from our teachers and for us. Uh, they organized this one. So I really thank them.
My name is Manthan. I am studying in ninth standard. Uh, thanks for the managing trustee for organizing this wetland and for Pramod sir for uh, organizing this match. We are very enjoying it. This is a good experience in our life. So we will never forget. Uh, it will show how we should uh, grow in in our future.